Hi friends, welcome to my channel.
1, 2, 3, 4.
First 4 chain ಹಾಕಿ ಅದೆಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ.
1, 2, 3, 4.
ಸ್ಟಾರ್ಟಿಂಗ್ಗೆ ಸೀರೆಗೆ ಲಾಕ್ ಮಾಡಿಕೊಂಡು ಮತ್ತೆ 4 ಚೈನ್ ಹಾಕಿ ಅದೆಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಮತ್ತೆ ಲಾಕ್ ಮಾಡಿ.
1, 2, 3, 4.
ಮತ್ತೆ 4 ಚೈನ್ ಹಾಕಿ ಅದೆಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡಬೇಕು. ನೋಡಿ, ಬೀಡ್ಸ್ನ ಈ ಥರ ದಾರದಲ್ಲಿ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿಕೊಂಡು ಲಾಕ್ ಮಾಡಿ. 3 ಚೈನು ಸ್ಟಾರ್ಟಿಂಗು 3 ಸರಿ ಹಾಕಬೇಕು.
ಎರಡು ಮೂರು ಸರಿ ಹಾಕೊಂಡ್ಮೇಲೆ ಮತ್ತು ಸೀರೆನ ಟರ್ನ್ ಮಾಡಿಕೊಂಡು
4 4 ಚೈನು 3 ಸರಿ ಹಾಕಿ ಸೀರೆನ ಉಲ್ಟಾ ಮಾಡಿಕೊಂಡು ಮತ್ತೆ 4 ಚೈನ್ ಹಾಕ್ಕೊಂಡು ಲಾಕ್ ಮಾಡಿದ್ವಲ್ಲ ಆ ಹೋಲ್ ಗ್ಯಾಪಲ್ಲಿ ನೀಡಲ್ನ ಒಳಗಡೆ ಹಾಕಿ ದಾರ ಮೇಲೆ ತಂದು ಒಂದು ಲಾಕ್ ಮಾಡ್ಕೊಳ್ಳಿ.
1, 2, 3, 4. ಲಾಕ್ ಬರುತ್ತಲ್ಲ, ಅಲ್ಲಿ ಬೀಡ್ಸನ್ನು 1, 2 ಹಿಂಗೆ ಟರ್ನ್ ಮಾಡ್ಕೊಳ್ಳಿ.
ಮತ್ತು ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ, ಸೀರೆನ ಟರ್ನ್ ಮಾಡ್ಕೊಳ್ಳಿ.
ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿರೋ ಈ ಹೋಲ್ ಗ್ಯಾಪಲ್ಲಿ ದಾರ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡಿಕೊಂಡು
ಆ ಗ್ಯಾಪಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಕಂಬ ಹಾಕ್ಕೊಳ್ಳಿ.
ಈಗ ಇದಕ್ಕೆ ಈ ಥರ ಒಂದು ದಾರ ತೊಳ್ಕೊಂಡಿರ್ತೀನಿ.
ಮತ್ತು ಈ ಥರ ಬೀಡ್ಸು ಪೋಣಿಸ್ಕೊಂಡಿದ್ದೀನಲ್ಲ, ದಾರ ಪೋಣಿಸ್ಕೊಂಡಿದ್ದೀವಲ್ಲ, ಅದರಲ್ಲಿ ಒಂದು ಬೀಡ್ಸ್ನ ಹಾಕ್ಕೋಬೇಕು.
ಒಂದು ಒಂದು
ಹಾಕ್ಕೊಂಡು ಸೂಜಿ ಮೇಲೆ ದಾರ ತೊಗೊಂಡು ಆ ಹೋಲ್ ಗ್ಯಾಪಲ್ಲಿ ಸೂಜಿನ ಒಳಗಡೆ ಹಾಕಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಹಾಕಬೇಕು.
ನೋಡಿ, ಇವಾಗ ಬೀಡನ್ನ ಹಿಂದೆ ಮುಂದೆ ಮಾಡಿಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮತ್ತು ಒಂದು ಕಂಬ.
ಬೀಡ್ಸ್ನ ಮುಂದೆ ತಳ್ಕೋಬೇಕು. ಮತ್ತು ಬೀಡ್ಸ್ ಆದಮೇಲೆ ಮತ್ತೆ 4 ಚೈನ್ ಒಂದು ಕಂಬ ಹಾಕ್ಕೋಬೇಕು. ಒಂದು ಕಂಬ ಆದಮೇಲೆ ಮತ್ತೆ ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಮತ್ತು ಒಂದು ದಾರನ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು
ಸೂಜಿ ಮೇಲೆ ದಾರ ತೊಗೊಂಡು ಹೋಲ್ ಗ್ಯಾಪಿಂದ ದಾರ ತೊಗೊಂಡು ಮತ್ತೆ ಒಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಕಂಬ ಹಾಕ್ಕೋಬೇಕು. ಬೀಡ್ಸ್ನ ಹಿಂಗೆ ಬೆರಳಲ್ಲಿ ಮುಂದೆ ತಳ್ಕೊಳ್ಳಿ.
ಬೀಡನ್ನ ಹೀಗೆ ಮುಂದಕ್ಕೆ ಮಾಡಿಕೊಂಡು
ಬೀಡ್ಸ್ ಹಿಂದೆಯಿಂದ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡ್ಕೊಂಡು ಒಂದು ಕಂಬ ಹಾಕ್ಕೊಳ್ಳಿ.
ಎರಡರಲ್ಲಿ ಒಂದು.
ಮತ್ತು ಈಗ ಬೀಡ್ಸ್ ಇಲ್ದಿರನೇ ಒಂದು ಕಂಬ ಹಾಕ್ಕೋಬೇಕು. ಬೀಡ್ಸ್ ಇಲ್ದಿರ ಒಂದು ಕಂಬ ಹಾಕ್ಕೊಳ್ಳಿ. ಮತ್ತು ಈಗ ಒಂದು ಬೀಡ್ಸ್ ಹಾಕ್ಕೋಬೇಕು, ಆ್ಯಡ್ ಮಾಡ್ಕೋಬೇಕು.
ಮಲೇರು ಬರಬೇಡ ಈ ಕಡೆ.
ಈಗ ಸೂಜಿ ಮೇಲೆ ದಾರ ತೊಗೊಂಡು ಎರಡರಲ್ಲಿ ಒಂದು ಹೋಲ್ ಗ್ಯಾಪಿಂದ ನೀಡಲ್ನ ಪಾಸ್ ಮಾಡಿ ದಾರ ತೊಗೊಂಡು ಎರಡರಲ್ಲಿ ಒಂದು ಬೀಡ್ಸ್ನ ಹಿಂಗೆ ಬೆರಳಲ್ಲಿ ಮುಂದೆ ಮಾಡಿಕೊಂಡು ಹಿಂದೆಯಿಂದ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಹಾಕ್ಕೊಂಡು ಒಂದು ಕಂಬ ಮಾಡ್ಕೊಳ್ಳಿ. ಮತ್ತು ಒಂದು ಪ್ಲೈನ್ ಕಂಬ ಮಾಡ್ಕೋಬೇಕು. ಒಂದು ಬೀಡ್ಸು ಒಂದು ಕಂಬ, ಒಂದು ಬೀಡ್ಸ್ ಆ್ಯಡ್ ಮಾಡ್ಕೊಂಡು ಒಂದು ಕಂಬ, ಮತ್ತು ಬೀಡ್ಸ್ ಇಲ್ದಿರ ಒಂದು ಕಂಬ, ಅದೇ ಥರ ಮಾಡಬೇಕು.
ಮತ್ತು ಬೀಡ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಇದು ಮಾಡಬೇಕು.
ಒಂದು ನಿಮಿಷ ಮಾತಾಡಕ್ಕೆ
ಅವನ ಕ್ಲಾಸ್ ನೋಡಿದ್ದಾಯಿತು, ಕರ್ದ ಹೋದ. ಇರು ಒಂದು ನಿಮಿಷ, ಸ್ಟಾರ್ಟ್ ಮಾಡು. ಆ ಥರ ಫುಲ್
ನಾನು
ಒಂದು ನಿಮಿಷ
ಆರ್ಚನ್ನ ಕಂಪ್ಲೀಟ್ ಮಾಡ್ಕೋಬೇಕು.
ಮಾಡಿ 7 ಸೆಕೆಂಡ್.
ಒಟ್ಟು
ಇಲ್ಲಿಂದನೇ ಹಾಕು,
ಹ್ಞೂ ಆಡ್.
ಅದೆಲ್ಲ ಡಿಲೀಟ್ ಮಾಡೋ 10 ಕಂಬ 10-12 ಕಂಬ ಬರುತ್ತೆ. 6 ಬೀಡ್ಸು ಸಿಂಗಲ್ ಕಂಬ ಬರುತ್ತೆ. ಆ ಥರ ಫುಲ್ ಆರ್ಚು ಹಾಗೆ ಕಂಪ್ಲೀಟ್ ಮಾಡಿಕೊಂಡು ಒಟ್ಟು 12 ಕಂಬ ಬರುತ್ತೆ. 6 ಬೀಡ್ಸು 6 ಪ್ಲೈನ್ ಕಂಬ ಬರುತ್ತೆ. ಅದೆಲ್ಲ ಆದಮೇಲೆ ಫುಲ್ಲು ಕಂಪ್ಲೀಟು ಕಂಬ ಎಲ್ಲ ಫಿಲ್ ಮಾಡಿಕೊಂಡು ಅದೆಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಸ್ಟಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕಾಣುತ್ತೆ. ಬೀಡಾದಮೇಲೆ ಒಂದು ಕಂಬ ಪ್ಲೈನ್ ಕಂಬ ಹಾಕೋಬೇಕು.
ಬಿಚ್ಚಾಕಕ್ಕೆ ಎಷ್ಟೊತ್ತು?
ಹಾಕೊಂಡ್ಮೇಲೆ ಅದೆಲ್ಲಿ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ.
ಹಾಂ ಹಾಂ, 2-5 ನಿಮಿಷ ಆಗುತ್ತಾ? ಜಾಸ್ತಿ ಹೊತ್ತೇ ಆಗುತ್ತಾ? ಅದಕ್ಕೆ ಹೀಟ್ ಆಗೋದು ಬಾಡಿ. ಹ್ಞೂ ಹ್ಞೂ ಹ್ಞೂ
ಲಾಸ್ಟಲ್ಲಿ ಪ್ಲೈನ್ ಕಂಬ ಹಾಕ್ಕೊಂಡು ಅದೆಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು.
ಇದು 2, 3 ಮಾತ್ರ ಇದು.
ಹ್ಞೂ.
6 ಬೀಡ್ಸು 6 ಕಂಬ ಬರುತ್ತೆ.
ಇದಕ್ಕೆ ಸೀರೆನ ಉಲ್ಟಾ ಮಾಡ್ಕೋಬೇಕು.
ಮತ್ತು ಸೀರೆನ ಉಲ್ಟಾ ಮಾಡ್ಕೋಬೇಕು.
ಮತ್ತು 2 ಚೈನ್,
2 ಚೈನ್ ಹಾಕ್ಕೊಂಡು ಒಂದು ಸ್ಟಾರ್ಟಿಂಗ್ ಹೋಲ್ ಇದಕ್ಕೆ ಒಂದು ಕಂಬ ಹಾಕ್ಕೊಳ್ಳಿ. ಒಂದು ಕಂಬ ಆದಮೇಲೆ ಒಂದೆರಡು ಸಿಂಗಲ್ ಚೈನು, ಮತ್ತು ಒಂದು ಕಂಬ ಬಿಟ್ಟು ಇನ್ನೊಂದು ಕಂಬಗೆ
2, 3,
ಹೋಲ್ ಗ್ಯಾಪ್ ಇದೆ ನೋಡಿ, ಅಲ್ಲಿ 2 ಚೈನ್ ಆದಮೇಲೆ ಮತ್ತೆ ಒಂದು ಸಿಂಗಲ್ ಕಂಬ ಹಾಕ್ಕೋಬೇಕು. ಎರಡರಲ್ಲಿ ಒಂದು ಸೂಜಿ ಮೇಲೆ ದಾರ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಕಂಬ ಹಾಕ್ಕೊಳ್ಳಿ. ಮತ್ತು 2 ಚೈನ್ ಹಾಕ್ಕೊಳ್ಳಿ.
1,
ಮತ್ತು ಒಂದು ಹೋಲ್ ಬಿಟ್ಟು ಇನ್ನೊಂದು ಹೋಲ್ ಗ್ಯಾಪಲ್ಲಿ ಒಂದು ಕಂಬ ಮಾಡ್ಕೋಬೇಕು. ಸೂಜಿ ಮೇಲಿಂದ ದಾರ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಹಾಕ್ಕೊಂಡು ಒಂದು ಕಂಬ, ಮತ್ತು 2 ಚೈನು, ಮತ್ತು ಒಂದು ಹೋಲ್ ಬಿಟ್ಟು ಮತ್ತು ಇನ್ನೊಂದು ಹೋಲ್ ಗ್ಯಾಪಲ್ಲಿ ದಾರನ ತೊಗೊಂಡು ಬಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಕಂಬ, ಒಂದು ಕಂಬ ಆದಮೇಲೆ 2 ಚೈನು, ಒಂದು ಹೋಲ್ ಗ್ಯಾಪ್ ಬಿಟ್ಟು ಇನ್ನೊಂದು ಹೋಲ್ ಗ್ಯಾಪ್ಗೆ ಒಳಗಡೆಯಿಂದ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಆ ಥರ ಒಟ್ಟು 5 ಗ್ಯಾಪ್ಸ್ ಕಾಣಿಸುತ್ತೆ. ಅದನ್ನು ಫುಲ್ ಆರ್ಚ್ ಫುಲ್ಲು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲೂ ಒಂದು ಕಂಬ ಹಾಕ್ಕೊಂಡು ಸೀರೆನ ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಾಣುತ್ತೆ. 1, 2, 3, 4, 5 ಹೋಲ್ ಗ್ಯಾಪ್ ಕಾಣುತ್ತೆ.
ಒಂದು ಸ್ವಲ್ಪ ಕೆಳಗಡೆ.
ಒಂದು ಸಿಂಗಲ್ಲು ಚೈನ್ ಹಾಕ್ಕೋಬೇಕೀಗ.
ಸಾಕು.
ಹಾಕ್ಕೊಂಡು ಆ ಹೋಲ್ ಗ್ಯಾಪ್ ಒಳಗಡೆಯಿಂದ ನೋಡಿ ಇಲ್ಲಿ ಕಾಣುತ್ತಲ್ಲ, ಅಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಆ ಥರ 5 ಕಂಬಗಳನ್ನ ಹಾಕ್ಕೊಳ್ಳೋಣ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಸೂಜಿ ಒಳಗಡೆಯಿಂದ ದಾರ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಆ ಥರ ಒಟ್ಟು 5 ಇಲ್ಲ 4 ಕಂಬ ಹಾಕೊಂಡು ನೋಡಿಕೊಂಡು ಹಾಕ್ಕೋಬೋದು. ನಾನೀಗ ಇದರಲ್ಲಿ 5 ಕಂಬ ಹಾಕ್ತಾಯಿದ್ದೀನಿ. ಮತ್ತು ಅದು ಲಾಕ್ ಇದೆಯಲ್ವ, ಒಂದು ಕಂಬ ಹೋಲ್ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಚೈನ್ ಲಾಕ್ ಮಾಡ್ಕೊಳ್ಳಿ. ಮತ್ತು 2 ಚೈನ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಮತ್ತು ಸೂಜಿ ಮೇಲಿಂದ ದಾರ ತಗೊಂಡು ಮತ್ತು 4 ಕಂಬ 5 ಕಂಬ ಹಾಕೋಬೋದು. 2, 3, 4, 5. 5 ಕಂಬ ಆದಮೇಲೆ ಅದು ಕಂಬದ ಮೇಲೆ ಒಂದು ಹೋಲ್ ಇರುತ್ತಲ್ಲ, ಅಲ್ಲಿ ಒಂದು ಸಿಂಗಲ್ not ಹಾಕೋಬೇಕು. ಮತ್ತು ಪಕ್ಕದ ಹೋಲ್ ಗ್ಯಾಪಲ್ಲಿ ಮತ್ತೆ 5 ಚೈನ್ ಹಾಕ್ಕೋಬೇಕು, 5 ಕಂಬ ಹಾಕ್ಕೋಬೇಕು. ಸೂಜಿ ಒಳಗಡೆಯಿಂದ ದಾರ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಸೂಜಿ ಒಳಗಡೆಯಿಂದ ದಾರ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಟ್ಟು 5 ಕಂಬಗಳನ್ನ ಮಾಡ್ಕೋಬೇಕು. ಮತ್ತು ಕಂಬ ಇದನ್ನೇ ಕಂಬದ ಮೇಲೆ ಒಂದು ಹೋಲ್ ಗ್ಯಾಪ್ ಕಾಣುತ್ತೆ ನೋಡಿ, ಅಲ್ಲಿಂದ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಈ ಥರ 5 ಟೈಮ್ಸ್ ಮಾಡಿ ಆರ್ಚ್ ಕಂಪ್ಲೀಟ್ ಆದಮೇಲೆ ಮತ್ತು ಅದೆಲ್ಲಿಗೆ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಬೇಕು. ಈ ಥರ ಫುಲ್ಲು 5 ಮನೆಗಳಿದೆಯಲ್ಲ, 5 ಮನೆಯೂ ಫುಲ್ಲು ಆರ್ಚ್ಗಳು ಹಾಕಬೇಕು. ಒಟ್ಟು 5 ಆರ್ಚ್ ಬರುತ್ತೆ, ಫ್ಲವರ್ ಥರನೇ ಕಾಣುತ್ತೆ.
ಇದು ಸಿಂಗಲ್ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು. ಒಂದೇ ದಿನದಲ್ಲಿ ಒಂದು 2-3-4 ಅವರ್ಸಲ್ಲಿ ಹಾಕ್ಬೋದು. ಗ್ರ್ಯಾಂಡಾಗೂ ಕಾಣುತ್ತೆ. ಬೀಡ್ಸು ಜಾಸ್ತಿ ಬೇಡ ಅನ್ನೋರಿಗೆ ಈ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ಲಾಸ್ಟ್ ಹೋಲ್ ಇದನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. 5 ಕಂಬನ ಹಾಕ್ಕೊಂಡು ಮತ್ತು ಸ್ಯಾರಿ ಇದಕ್ಕೆ ಲಾಕ್ ಮಾಡ್ಕೋಬೇಕು ಲಾಸ್ಟಲ್ಲಿ.
ಹ್ಞೂ.
ನೋಡಿ, ಈ ಥರ ಕಾಣುತ್ತೆ. ಅದೆಲ್ಲಿ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಒಂದು ಸಿಂಗಲ್ not ಹಾಕ್ಕೊಳ್ಳಿ. ಮತ್ತು ನೋಡಿ, ಈ ಥರ.